Hi, welcome to Mahesh cric info ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಬಾರಿ ನೋಡೋಣ, ಭಾರತ ತಂಡ ಲಂಕಾ ವಿರುದ್ಧ ಟಿ ಟ್ವೆಂಟಿ ಸರಣಿಯಲ್ಲಿ ಜಯವನ್ನು ಕಂಡಿದೆ. ಅದು ಗೌತಮ್ ಗಂಭೀರ್ ಅವರ ಮೊದಲ ಕೋಚಿಂಗ್ ಮೊದಲ ಸರಣಿಯ ಜಯ ಒಂದು ಅದ್ಭುತ ಅಂತ ಹೇಳಬೇಕು. ಇಂಡಿಯಾ ಲಂಕಾ ಮ್ಯಾಚ್ನಲ್ಲಿ ಭಾರತ ತಂಡ ಒಂದು ಭರ್ಜರಿಯಾದಂಥ ಜಯವನ್ನು ಗಳಿಸಿದೆ. ಹಾಂ ಇದನ್ನ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡೋಕೆ ಮುಂಚೆ ನನ್ನ channel name Mahesh cric info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಲೈಕ್ ನಮಗೆ ಒಂದು ನನ್ನ ವಿಡಿಯೋ ಇನ್ನೂ ರೆಕಮೆಂಡ್ ಮಾಡೋದಕ್ಕೆ ಒಂದು ಸಹಾಯ ಆಗ್ತದೆ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಾನು ಬೆಳಲಿಕ್ಕೆ ಸಹಾಯ ಆಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡೋದನ್ನು ಮರಿಬೇಡಿ ಗೆಳೆಯರ. ಓಕೆ, ಬರ್ರಿಪ್ಪ, ನಿನ್ನೆ ನಡೆದಂಥ ಇಂಡಿಯಾ ಮತ್ತು ಶ್ರೀಲಂಕಾ ಮ್ಯಾಚ್ನಾಗ ಭಾರತ ತಂಡವನ್ನು ಟಾಸನ್ನು ಗೆದ್ದು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತ್ತು. ಆ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಂಡಂಥ ಒಂದು ಭಾರತ ತಂಡ ಮೊದಲು ಬ್ಯಾಟ್ ಮಾಡಲಿಕ್ಕೆ ಒಂದು ಶ್ರೀಲಂಕಾ ತಂಡಕ್ಕೆ ಅನುವು ಮಾಡಿಕೊಟ್ಟಿತ್ತು. ಅಲ್ಲಿ ಶ್ರೀಲಂಕಾ ತಂಡ ಒಂದು ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡಿತ್ತು. ಅದರಲ್ಲಿ ಒಂದು ನೂರ ಅರವತ್ತೊಂದು ರನ್ಗಳಿಗೆ ಒಂದು ಒಂಬತ್ತು ವಿಕೆಟನ್ನು ಕಳೆದುಕೊಂಡಿತ್ತು. ಆ ಬ ಅಷ್ಟು ಸರಿಯಾದ ರನ್ಗಳನ್ನು ಗಳಿಸಲಿಕ್ಕೆ ಆಗಲಿಲ್ಲ ಶ್ರೀಲಂಕಾ ತಂಡಕ್ಕೆ. ಅದರಲ್ಲಿ ಬ್ಯಾಟಿಂಗ್ ಉತ್ತಮವಾಗಿ ಆಡಿದ್ದು ಯಾರಪ್ಪ ಅಂದ್ರೆ ಶ್ರೀಲಂಕಾ ತಂಡದಲ್ಲಿ ನಿಶಂಕ ಅವರು ಒಂದು ಮೂವತ್ತೆರಡು ರನ್ ಗಳಿಸಿದ್ರು, ಒಂದು ನೂರ ಮೂವತ್ತ್ಮೂರು ರನ್ಗಳ ಒಂದು ಸ್ಟ್ರೈಕ್ ರೇಟ್ನಲ್ಲಿ. ಮತ್ತು ಕುಶಾಲ್ ಪೆರೇರಾ ಅವರು ಐವತ್ಮೂರು ರನ್ ಗಳಿಸಿದ್ರು, ಒಂದು ನೂರ ಐವತ್ತೈದು ರನ್ಗಳ ಸ್ಟ್ರೈಕ್ ರೇಟ್ನಲ್ಲಿ. ಮತ್ತು ಮೆಂಡಿಸ್ ಅವರು ಒಂದು ಇಪ್ಪತ್ತಾರು ರನ್ ಗಳಿಸಿದ್ರು, ನೂರ ಹದಿಮೂರು ಸ್ಟ್ರೈಕ್ ರೇಟ್ನೊಂದಿಗೆ. ಉತ್ತಮವಾದಂಥ ಬೌಲಿಂಗ್ ದಾಳಿ ಮಾಡಿದಂಥ ಭಾರತ ತಂಡದಲ್ಲಿ ಅರ್ಷದೀಪ್ ಸಿಂಗ್ ಅವರು ಎರಡು ವಿಕೆಟನ್ನು ಕಬಳಿಸಿದರು, ಅಕ್ಷರ್ ಪಟೇಲ್ ಅವರು ಎರಡು ವಿಕೆಟನ್ನು ಕಬಳಿಸಿದರು, ರವಿ ಬಿಷ್ಣೋಯ್ ಅವರು ಮೂರು ವಿಕೆಟನ್ನು ಕಬಳಿಸಿದರು, ಹಾರ್ದಿಕ್ ಪಾಂಡ್ಯ ಅವರು ಎರಡು ವಿಕೆಟನ್ನು ಕಬಳಿಸಿದರು. ಇದು ಒಂದು ಉತ್ತಮವಾದಂಥ ಬೌಲಿಂಗ್ ದಾಳಿಗೆ ಲಂಕಾ ತಂಡವು ಒಂದು ರನ್ ಗಳಿಸಲಿಕ್ಕೆ ಆಗಲಿಲ್ಲ ಅಂತ ಹೇಳಬೇಕು. ನಂತರದಲ್ಲಿ ಬ್ಯಾಟಿಂಗನ್ನು ಆರಂಭಿಸೋಕ್ಕೂ ಮುಂಚೆ ಒಂದು ಮಳೆ ಬಂದ ಕಾರಣ ಭಾರತ ತಂಡಕ್ಕೆ ಒಂದು ಹಿನ್ನಡೆ ಅನುಭವಿಸಿತ್ತು. ಅದಾದಾದರೂ ಕೂಡ ಡಿ ಎಲ್ ಎಸ್ ಅಂದ್ರೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಭಾರತ ತಂಡಕ್ಕೆ ಎಪ್ಪತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನು ಎಂಟು ಎಂಟು ಓವರ್ಗಳಲ್ಲಿ ರೀಚ್ ಮಾಡ್ಬೇಕಂತ ಒಂದು ಡಿ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಈ ಟಾರ್ಗೆಟ್ ಅನ್ನು ನೀಡಿತು. ಅದರ ಪ್ರಕಾರ ಆದಂತೆ ಭಾರತ ತಂಡ ಎಂಬತ್ತೊಂದು ರನ್ ಗಳಿಸಿ ಆರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಭಾರತ ತಂಡ ಒಂದು ವಿಜಯ ಪತಾಕೆಯನ್ನು ಹಾರಿಸಿತ್ತು. ನಮ್ಮ ಭಾರತ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಒಂದು ಭರ್ಜರಿ ಆದಂಥ ಪ್ರದರ್ಶನ ನೀಡಿದವರಂದ್ರೆ ಯಶಸ್ವಿ ಜೈಸ್ವಾಲ್, ಸೂರ್ಯಕುಮಾರ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ. ಜೈಸ್ವಾಲ್ ಅವರು ಮೂವತ್ತು ರನ್ ಗಳಿಸಿದರೆ ಒಂದು ಎರಡುನೂರು ಸ್ಟ್ರೈಕ್ ರೇಟ್ ಅನ್ನು ಇಟ್ಟಿದ್ದರು. ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಕೂಡ ಇಪ್ಪತ್ತಾರು ರನ್ ಗಳಿಸಿದರೆ ಎರಡುನೂರ ಹದಿನಾರು ರನ್ ಸ್ಟ್ರೈಕ್ ರೇಟ್. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಇಪ್ಪತ್ತೆರಡು ರನ್ ಗಳಿಸಿದ್ರು ಸಹ ಎರಡುನೂರ ನಲವತ್ನಾಲ್ಕು ರನ್ಗಳ ಒಂದು ಸ್ಟ್ರೈಕ್ ರೇಟ್ ಅನ್ನು ಇಟ್ಟಿದ್ದರು. ಅದಾಗಿಯೂ ಕೂಡ ಒಂದು ಭಾರತ ತಂಡ ಒಂದು ಭರ್ಜರಿ ಆದಂಥ ಜಯವನ್ನು ಗಳಿಸಿ ಲಂಕಾ ವಿರುದ್ಧ ಒಂದು ಸರಣಿ ಜಯ ಜಯದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದವರು ಈ ಎಲ್ಲ ಆಟಗಾರರು. ಮತ್ತು ಇಂಡಿಯಾ ತಂಡ ಒಂದು ಏಳು ವಿಕೆಟ್ಗಳಿಂದ ಒಂದು ಭರ್ಜರಿ ಜಯವನ್ನು ಗಳಿಸುವ ಮೂಲಕ ಒಂದು ಮ್ಯಾನ್ ಆಫ್ the match ಅವಾರ್ಡನ್ನು ಒಂದು ರವಿ ಬಿಷ್ಣೋಯ್ ಅವರು ಒಂದು ಪಡೆದರು ಅಂತ ಹೇಳಬೇಕು. ಓಕೆ, ನನ್ನ ಚಾನಲ್ ನೇಮ್ ಮಹೇಶ್ ರಕ್ಕಸ್ಗಿ, ಎಲ್ಲರೂ ಸ ಅಲ್ಲ ಸಾರಿ Mahesh cric info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನೀವೊಂದು ಮಾಡುವಂಥ ಒಂದು ಲೈಕ್ ನನಗೆ ಒಂದು ಸ್ಫೂರ್ತಿಯನ್ನು ತುಂಬ್ತದೆ ಮತ್ತು ವಿಡಿಯೋಕ್ಕೆ ಒಂದು ರೆಕಮೆಂಡೇಶನ್ ಸಿಗ್ತದೆ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Thank you. ಮುಂದಿನ ವಿಡಿಯೋಸಲ್ಲಿ ಸಿಗ್ತೀನಿ. ಬಾಯ್.